ಶ್ರೀ ವೈಷ್ಣವರ ದಿವ್ಯ ದೇಶದ್ದು ಇದು. ಮೊದಲನೇದು ಶ್ರೀರಂಗಂ ಅದು, ಎರಡನೇದು ಕಲ್ಯಾಣರಾಮ ಅಂತ ಮಹಾಬಲಿಪುರದಲ್ಲಿರೋದು ಭೂವರಾಹ ಸ್ವಾಮಿ, ಮೂರನೇದು ಶೋಲಿಂಗರ್ ನರಸಿಂಹರ್, ಆಮೇಲೆ ಉಪ್ಪಿಲಿಯಪ್ಪನ್, ಕೆಳಗಡೆ ಭೂದೇವಿ ಮತ್ತು ಮಾರ್ಕಂಡೇಯರು, ದ್ವಾರಕಾನಾಥ್ ದ್ವಾರಕಾಧೀಶ ಅಂತ, ಆಮೇಲೆ ಮಧುರೈ ಕೂಡಲಳಗರ್ ಅಂತ, ಆಮೇಲೆ ಕ್ಷೀರಾಬ್ದಿ, ಆಮೇಲೆ ತ್ರಿವಿಕ್ರಮ ಅವತಾರ ಇಲ್ಲಿ, ಆಮೇಲೆ ಶ್ರೀವಿಲ್ಲಿಪುತ್ತೂರ್ ಆಂಡಾಳ್, ಶ್ರೀವಿಲ್ಲಿಪುತ್ತೂರ್ ಆಂಡಾಳ್, ಮೇಲುಕೋಟೆ ಚೆಲುವನಾರಾಯಣ, ಮೇಲುಕೋಟೆ ರಾಮಾನುಜರು, ಅನಂತ ಪದ್ಮನಾಭ, ದರ್ಭಶಯನ, ತಿರು ಅಹೀಂದ್ರಪುರಂ ಲಕ್ಷ್ಮೀ ಹಯಗ್ರೀವರ್, ಕಾಂಚೀಪುರಂ ದೇವರಾಜ ಪೆರುಮಾಳ್ ಮತ್ತೆ ಪೆರುಂದೇವಿ ತಾಯಾರ್ ಅಂತ, ಅದು ಪಾಂಡವ ದೂತ, ಅಯೋಧ್ಯೆ ಬಾಲರಾಮ, ತಿರುಪತಿ ಶ್ರೀನಿವಾಸ, ಶ್ರೀದೇವಿ ಭೂದೇವಿ ಪದ್ಮಾವತಿ ಸಮೇತ ಕ್ಷೀರಾಬ್ದಿ ಕಡಿತಿರೋದು, ಆದಿ ಮಧ್ಯಾಂತರಂಗ, ವಿಠಲ ರುಕುಮಾಯಿ, ಧನ್ವಂತ್ರಿ, ಮತ್ತೆ ಇದು ಗಜೇಂದ್ರ ಮೋಕ್ಷ, ಇದು ಬದ್ರಿನಾಥ್ ಪೂರ್ತಿ ಸೆಟ್ಟು, ಅದು ತಿರುವಲ್ಲಿಕೇಣಿ ಪಾರ್ಥಸಾರಥಿ. ಇದೆಲ್ಲ ದಶಾವತಾರಗಳು. ಮತ್ಸ್ಯ, ಕೂರ್ಮ, ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ಪರಶುರಾಮ, ವಾಮನ ಪರಶುರಾಮ, ರಾಮ, ಬಲರಾಮ, ಕೃಷ್ಣ, ಕಲ್ಕಿ. ಆಮೇಲೆ ಅಷ್ಟಲಕ್ಷ್ಮಿಗಳು, ಅಷ್ಟಲಕ್ಷ್ಮಿ. ಇದು ಶ್ರೀನಿವಾಸರದ ಸ್ಟೋರಿನಲ್ಲಿ ಬರೋ ನ್ಯಾಯಗಂಟೆ. ಆಮೇಲೆ ಶ್ರೀನಿವಾಸರ ಬ್ರಹ್ಮೋತ್ಸವದು, ಅದು ನ್ಯಾಯಗಂಟೆ ಅಂತ ಕತೆ. ಇದು ಶ್ರೀನಿವಾಸ ತಿರುಪತಿ ಬ್ರಹ್ಮೋತ್ಸವ ಪೂರ್ತಿ. ಕೆಳಗಡೆ ಇರೋದು ಕನಕದಾಸರು ಮತ್ತೆ ಪುರಂದರದಾಸರು ಗಾನ ದಿಗ್ಗಜರು. ಆಮೇಲೆ ಅಷ್ಟ ಆಂಜನೇಯ, 8 ಆಂಜನೇಯಗಳು, 8 ದೇವಸ್ಥಾನಗಳದ್ದು ಪ್ರತೀತಿ ಅಂತ ಇಟ್ಟಿರೋದು. ಮತ್ತೆ ಭದ್ರಾಚಲ ರಾಮ, ರಾಮದಾಸು ಅವರೇ ಆ ದೇವಸ್ಥಾನ ನಿರ್ಮಾಣ ಮಾಡಿರುವಂಥದ್ದು. ಇದು ಅಷ್ಟಾಂಜನೇಯದಲ್ಲಿ 4 ಇಲ್ಲಿ ಬರುತ್ತೆ. ಲಕ್ಷ್ಮೀನಾರಾಯಣ, ಲಕ್ಷ್ಮೀ ಹಯಗ್ರೀವ, ಶ್ರೀಮುಷ್ಣಂ ವರಾಹರ.